ಅಧಿಕಾರಿ ಮೇಲೆ ಕೈ ಮಾಡಿದ್ದು ಆ ಕ್ಷಣದಲ್ಲಿ ನಾನು ಅದನ್ನ ಸಮರ್ಥನೆ ಮಾಡ್ಕೊ ಖಂಡಿತವಾಗ್ಲೂ ಅವರು ನಮ್ಮ ಹಿರಿಯ ಮುಖ್ಯಮಂತ್ರಿಗಳು, ಅವ್ರಿಗೆ ಗೊತ್ತು ಯಾವತ್ತೂ ಕೂಡ ಆ ಕ್ಷಣದಲ್ಲಿ ಆ ರೀತಿ ಆಗಿರ್ಬೋದು ಮುಖ್ಯಮಂತ್ರಿಗಳು. ಆದರೆ ಅಧಿಕಾರಿಗಳನ್ನಾಗಲಿ ಅಥವಾ ಅವ್ರಿಗೆ ಕೊಡುವಂಥ ಗೌರವವಾಗಲಿ ಯಾವತ್ತೂ ಕೂಡ ತಮ್ಮ ಚೌಕಟ್ಟಿನಲ್ಲಿ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿವರೆಗೂ ಇದ್ದರು. ಆ ಕ್ಷಣದಲ್ಲಿ, ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಘಟನೆ ನಡೀತು ಅನ್ನೋದನ್ನ ತಾವೆಲ್ಲರೂ ನೋಡಿದ್ದೀರ. ಆ ಸಂದರ್ಭದಲ್ಲಿ ಅದು ಆಗಿರೋದ್ರಿಂದ ಆ ಅಚಾತುರ್ಯ ನಡೆದು ಹೋಗಿದೆ. ಬಟ್ ಇದರ ಅರ್ಥ ಸಿದ್ದರಾಮಯ್ಯನವರು ಅದೇ ರೀತಿ ಇದ್ದಾರೆ ಅಂತ. ಸಿದ್ದರಾಮಯ್ಯನವರ ಇನ್ನೊಂದು ಹೆಸರೇ ಹಿಂದುಳಿದ ಸಮಾಜ ಆಗಿರ್ಬೋದು, ತುಳಿತಕ್ಕೆ ಒಳಗಾದಂಥವರ ಧ್ವನಿಯಾದಂಥ ಒಬ್ಬ ಧೀಮಂತ ನಾಯಕ ಅಂತ ಸಿದ್ದರಾಮಯ್ಯನವರನ್ನ ನಾವು ಎಲ್ಲರೂ, ನಾನೊಬ್ಬಳೇ ಅಲ್ಲ ರೀ, ಅಥವಾ ಅವರ ಒಂದು ಆ, ಮಂತ್ರಿ ಮಂಡಳದಲ್ಲಿ ಮಂತ್ರಿ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನವರನ್ನ ಪ್ರತಿಯೊಬ್ಬರು ಕೂಡ ಎಲ್ಲರೂ ನಾವು ಹಾಡಿ ಹೊಗಳಿ, ಯಾಕೆ ಅಂತಂದ್ರೆ ಅವರ ಒಂದು ದೊಡ್ಡ ಗುಣಕ್ಕೆ ನಾವು ಮಾತನಾಡುವ ಸಂದರ್ಭದಲ್ಲಿ ಆ ಅಚಾತುರ್ಯಕ್ಕೆ ನಾನು ಕರೆಕ್ಟ್ ಅಂತ ಹೇಳಿ.
ಮೇಡಮ್.